Gadag.
ಕಳೆದ ಒಂದು ವರ್ಷ ಮೂರು ತಿಂಗಳ ಹಿಂದೆ ಸಂಭವಿಸಿದ ಭೀಕರ ಭೂಕುಸಿತ ಪ್ರವಾಹದಿಂದ ಆ ಗ್ರಾಮ ವಿನಾಶದ ಅಂಚಿಗೆ ತಲುಪಿತ್ತು. ಬಳಿಕ ಇಡೀ ಊರಿಗೆ ಊರೇ ಖಾಲಿಯಾಗಿ ಸ್ಮಶಾನವನ್ನು ಆವರಿಸಿತ್ತು. ಆದರೆ ಛಲ ಬಿಡದ ಮಲ್ಲರಂತೆ ಜನ ಆ ಊರಿನ ಮರು ನಿರ್ಮಾಣಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಹೀಗಾಗಿ ಗ್ರಾಮಕ್ಕೆ ಮತ್ತೆ ಜೀವಕಳೆ ತುಂಬುತ್ತಾ ಇದ್ದು ಊರಲ್ಲಿ ನಗು ಮೂಡಿದೆ. ಈ ಕುರಿತ ಸ್ಟೋರಿ ಇಲ್ಲಿದೆ.
ಎಲ್ಲೆಲ್ಲೂ ಭೂಕುಸಿತ, ಜಲಪ್ರವಾಹ, ಪ್ರವಾಹಕ್ಕೆ ಸಿಲುಕಿ ಸರ್ವನಾಶವಾಗಿರೋ ಮನೆ, ತೋಟ, ಹೊಲ, ಗದ್ದೆಗಳು. ಹೌದು, ಇದು ಎರಡು ಸಾವಿರದ ಹದಿನೆಂಟರ ಆಗಸ್ಟ್ ತಿಂಗಳಲ್ಲಿ ಕೊಡಗಿನಲ್ಲಿ ನಡೆದಿದ್ದ ಘೋರ ದುರಂತ. ಈ ದುರಂತಕ್ಕೆ ಜಿಲ್ಲೆಯ ಬರೋಬ್ಬರಿ ಮೂವತ್ತೇಳು ಗ್ರಾಮಗಳು ಅಲ್ಲೋಲ ಕಲ್ಲೋಲವಾಗಿದ್ವು. ಅದರಲ್ಲಿ ಮಡಿಕೇರಿ ತಾಲೂಕಿನ ಎರಡನೇ ಮೊಣ್ಣಂಗೇರಿ ಕೂಡ ಒಂದು. ಕಾಂಕ್ರೀಟ್ ರಸ್ತೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳಿಂದ ಆದರ್ಶ ಗ್ರಾಮವಾಗಿದ್ದ ಮೊಣ್ಣಂಗೇರಿಯಲ್ಲಿ ಹತ್ತಾರು ಮನೆಗಳು ಸಂಪೂರ್ಣ ಕೊಚ್ಚಿ ಹೋಗಿದ್ವು. ಅರವತ್ತಕ್ಕೂ ಹೆಚ್ಚು ಮನೆಗಳಿದ್ದ ಊರಿನಿಂದ ಎಲ್ಲಾ ಕುಟುಂಬಗಳು ಜಾಗ ಖಾಲಿ ಮಾಡಿದ್ವು. ಆದ್ರೆ ಊರಿನ ಜನರು ಮಾತ್ರ ಛಲ ಬಿಡದ ಮಲ್ಲರಂತೆ ಮತ್ತೆ ಊರನ್ನೇ ಮರು ನಿರ್ಮಾಣ ಮಾಡೋಕ್ ಹೊರಟಿದ್ದಾರೆ. ಈ ಊರಿಗೆ ನಿಧಾನವಾಗಿ ಜೀವಕಳೆ ಬರ್ತಾ ಇದೆ.
ಊರಿನ ಗ್ರಾಮಸ್ಥರಿಗೆ ಒಂದು ಕನಸಿತ್ತು, ಒಂದು ಆದರ್ಶ ಗ್ರಾಮವನ್ನಾಗಿ ಮಾಡಬೇಕು ಅಂತ. ಆದ್ರೆ ಈ ಪ್ರಕೃತಿ ವಿಕೋಪ ಆದ ನಂತರ ಎಲ್ಲವೂ ಅಸ್ತವ್ಯಸ್ತ ಆಯಿತು. ಈಗ ಮತ್ತೆ ನಮ್ಮ ಗ್ರಾಮ ಅದೇ ಮೊದಲಿನ ಸ್ಥಿತಿಗೆ ಮರಳಬೇಕು. ಇನ್ನು ಈಗ ಜನರು ಕೂಡ ಅದು ಮರ ಮರಳಿ ಊರಿಗೆ ಬರ್ತಾ ಇದ್ದಾರೆ, ಸಹಜವಾದ ಜೀವನವನ್ನು ಮತ್ತೆ ಶುರು ಮಾಡ್ತಾ ಇದ್ದಾರೆ, ಮತ್ತೆ ಅದೇ ಬದುಕನ್ನ ನಡೆಸಲಿಕ್ಕೆ ಶುರು ಮಾಡ್ತಿದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತಿದೆ ಹೇಳಲಿಕ್ಕೆ.
ಕೆಲವರು ತಮ್ಮೂರಲ್ಲೇ ವಾಸ ಮಾಡ್ತೀವಿ ಅಂತ ಮರಳಿದ್ದಾರೆ. ರಸ್ತೆ, ಚರಂಡಿಯನ್ನ ಮರು ನಿರ್ಮಿಸ್ತಾ ಇದ್ದಾರೆ. ಪಂಚಾಯತ್ ಸದಸ್ಯ ಧನಂಜಯ್ ಕೂಡ ಗ್ರಾಮಸ್ಥರಿಗೆ ಧೈರ್ಯ ತುಂಬಿದ್ದಾರೆ. ಭೂಮಿ ಕುಸಿದು ಸಂಪೂರ್ಣ ಹಾಳಾಗಿದ್ದ ಜಮೀನಿನಲ್ಲಿ ಕೃಷಿ ಮಾಡೋಕೆ ಆರಂಭ ಮಾಡಿದ್ದಾರೆ. ಜಮೀನುಗಳಲ್ಲಿ ಮತ್ತೆ ಹಸಿರು ಚಿಗುರೊಡೆದಿದೆ.
ಬರೀ ಕೂಲಿ ಕೆಲಸ ಇಂಥದ್ದು ಮಾತ್ರ ಮಾಡಿ ನಮ್ಮ ಜನರಿಗೂ ಅಭ್ಯಾಸ. ಹಾಗಾಗಿ ಇಲ್ಲೇ ಅವರಿಗೆ ಮತ್ತೆ ಈ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕನ್ನೋ ಒಂದು ಕನಸು, ಮತ್ತೆ ಏನೆಲ್ಲ ಕುಸಿದು ಹೋಗಿದೆ ಅದನ್ನು ಪುನರ್ ನಿರ್ಮಾಣ ಮಾಡ್ಬೇಕನ್ನುವುದಕ್ಕೋಸ್ಕರ ಸರ್ಕಾರದ ಜೊತೆನೆ ಕೈ ಜೋಡಿಸ್ಕೊಂಡು ಬಹಳಷ್ಟು ಪರಿಶ್ರಮವನ್ನ ಹಾಕಿದ್ದೀವಿ. ಈಗ ಒಂದಷ್ಟು ನಾವು ಮುಂದಕ್ಕೆ ಬಂದಿದ್ದೀವಿ. ಆ ಬದುಕು ಕಟ್ಕೊಳ್ತಕ್ಕಂಥ ಹಠ ನಮ್ಮಲ್ಲಿ ಇದೆ ಅನ್ನುವಂಥದ್ದನ್ನ ತೋರ್ಪಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಗ್ರಾಮದಲ್ಲಿ ಶಾಲೆ ಮತ್ತು ಅಂಗನವಾಡಿ ಮಾತ್ರ ಸರ್ಕಾರ ಕಟ್ಟಡ ಅಂತ ಇರ್ತಕ್ಕಂಥದ್ದು. ಕೃಷಿ, ಕೃಷಿಯೊಂದಿಗೆ ಬದುಕು, ಹೈನುಗಾರಿಕೆಯೊಂದಿಗೆ ಬದುಕು, ಜೀವನವನ್ನ ಉಲ್ಲಾಸಮಯವಾಗಿ ಬದುಕತಕ್ಕಂಥ ಎರಡನೇ ಮೊಣ್ಣಂಗೇರಿ ಗ್ರಾಮವನ್ನ ನಿರ್ಮಾಣ ಮಾಡಬೇಕನ್ನುವ ಒಂದು ಕನಸನ್ನ ಹೊತ್ತು ಹೆಜ್ಜೆ ಇಡ್ತಾ ಇದ್ದೀವಿ.
ಅಂದ್ರೆ ಆ ಒಂದು ಟೈಮಲ್ಲಿ ಪ್ರಕೃತಿ ವಿಕೋಪದಿಂದ ಇದಾಗಿ ಮಕ್ಕಳು ಈಗ ನಮಗೆ ಟೋಟಲ್ ಆಗಿ ಸರ್ವೇಲಿ ಹತ್ತು ಮಕ್ಕಳು, ಹತ್ತು ಹನ್ನೆರಡರ ತನಕ ಇದ್ದಾರೆ ಮಕ್ಕಳು. ಆ ಮಕ್ಕಳಿಂದಾಗಿ ಈಗ ಮಕ್ಕಳು ಈಗ ಮೊನ್ನೆ ನಾವು ನವೆಂಬರ್ ಎಂಟಕ್ಕೆ ಓಪನ್ ಮಾಡಿದ್ದೀವಿ. ಆಗಿಂದ ಮಕ್ಕಳು ಬರ್ತಾ ಇದ್ದಾರೆ, ತುಂಬಾನೇ ಖುಷಿ ಆಗ್ತಾ ಇದೆ. ಈ ಊರಿನಲ್ಲಿ ವಾಪಸ್ ಪ್ರಾರಂಭವಾಗಿಂದ ಮಕ್ಕಳು ಉತ್ಸಾಹದಿಂದ ಬರ್ತಾ ಇದ್ದಾರೆ ಅಂಗನವಾಡಿಗೆ.
ಪ್ರಕೃತಿ ವಿಕೋಪಕ್ಕೆ ಹೆದರಿ ಊರಿಗೂರೇ ಖಾಲಿಯಾಗಿತ್ತು. ಆದ್ರೆ ಅದೇ ಊರು ಇಂದು ನಳನಳಿಸ್ತಾ ಇದೆ.
Ravi S Halli, news eighteen Kannada, Kodagu.
ಜನಸಾಮಾನ್ಯರ ಪತ್ರ, ಟ್ವೀಟ್, ಇಮೇಲ್ಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಸಕಾರಾತ್ಮಕವಾಗಿ ಸ್ಪಂದಿಸುವ ರೀತಿಯಲ್ಲೇ ಸಿಎಂ ಬಿಎಸ್ವೈ ಅವರ ಕಚೇರಿ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ತಮ್ಮೂರಿನ ರಸ್ತೆಯ ದುಸ್ಥಿತಿ ಕುರಿತು ಚಾಮರಾಜನಗರ ಜಿಲ್ಲೆಯ ಗ್ರಾಮಸ್ಥರೊಬ್ಬರು ಮಾಡಿದ ಇಮೇಲ್ಗೆ ಮುಖ್ಯಮಂತ್ರಿ ಯಡಿಯೂರಪ್ಪ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ರಸ್ತೆ ರಿಪೇರಿ ಮಾಡಿ ವರದಿ ಕೊಡುವಂತೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಆದೇಶಿಸಿದ್ದಾರೆ.
ಇದು ಚಾಮರಾಜನಗರ ಜಿಲ್ಲೆ ವೀರನಪುರ ಹರವೆ ಹೆಗ್ಗವಾಡಿ ರಸ್ತೆ. ಮಲೆಯೂರು ಕೆರೆಹಳ್ಳಿ ಮೂಲಕ ಹಾದು ಹೋಗುವ ಈ ರಸ್ತೆ ಲೋಕೋಪಯೋಗಿ ಇಲಾಖೆಗೆ ಸೇರಿದೆ. ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ಉದ್ದವಿರುವ ಈ ರಸ್ತೆ ಹಲವಾರು ವರ್ಷಗಳಿಂದ ಗುಂಡಿ ಬಿದ್ದು ಹದಗೆಟ್ಟು ಹೋಗಿದೆ. ಗುಂಡಿಗಳೇ ತುಂಬಿರುವ ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಂಚರಿಸುವ ಈ ಭಾಗದ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ.
ಹದಿನೈದು ವರ್ಷದಿಂದನೂ ವರ್ಸ್ಟ್ ಆಗಿದೆ ನಮ್ಮ ರೋಡು. ಅಂದ್ರೆ ಹೇಳಕ್ಕೆ ಅಸಾಧ್ಯ. ಏ ಇಲ್ಲಿ ಯಾರಿಗೆ ಹೇಳಿದ್ರು ಏನೂ ಆಯ್ತಾನೆ ಇಲ್ಲ. ಒಂದು ಮ್ಯಾಕ್ಸಿಮಮ್ ಅಂದ್ರೆ ಈ ಆ ಆ ಸ್ಥಿತಿ ನಮಗೆ ಹೇಳಕ್ ಫ್ಯಾಮಿಲಿ ಕರ್ಕೊಂಡೋಗ್ಲಿ, ಮಕ್ಕಳು ಮರಿ ಎಲ್ಲ ಕರ್ಕೊಂಡೋಗ್ಲಿ, ಆ ಕಥನ ಯಾವ ರೋಡ್ಗಿನ್ನ ನಮ್ಮ ರೋಡೇ ವರ್ಸ್ಟ್ ಆಗಿದೆ. ಅದಂತೂ ಈ ಈ ಮಳೆ ಮಳೆ ಬಂದದ್ದು ಅದು ನೋಡಂಗಿಲ್ಲ, ರಸ್ತೆ ಎಲ್ಲ ಹಾಳಾಗಿದೆ.
ರಸ್ತೆ ದುರಸ್ತಿಪಡಿಸುವಂತೆ ಈ ಭಾಗದ ಗ್ರಾಮಸ್ಥರು ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿದ್ರೂ ಪ್ರಯೋಜನವಾಗಿರಲಿಲ್ಲ. ಕೊನೆಗೆ ಮಲೆಯೂರು ಗ್ರಾಮಸ್ಥ ಗಿರೀಶ್ ಅನ್ನೋರು ರಸ್ತೆ ದುರವಸ್ಥೆ ಬಗ್ಗೆ ಫೋಟೋಗಳನ್ನ ತೆಗೆದು ಮುಖ್ಯಮಂತ್ರಿಗಳಿಗೆ ಇಮೇಲ್ ಮಾಡಿ ರಸ್ತೆ ದುರಸ್ತಿಗೆ ಮನವಿ ಮಾಡಿದ್ರು. ಗಿರೀಶ್ ಅವರ ಇಮೇಲ್ಗೆ ತಕ್ಷಣ ಸ್ಪಂದಿಸಿರುವ ಸಿಎಂ ಕಚೇರಿ ವೀರನಪುರ ಹರವೆ ಹೆಗ್ಗವಾಡಿ ರಸ್ತೆ ದುರಸ್ತಿಪಡಿಸಿ ವರದಿ ನೀಡುವಂತೆ ಲೋಕೋಪಯೋಗಿ ಇಲಾಖೆಗೆ ಸೂಚಿಸಿದೆ.
ರೋಡು ಸಿಕ್ಕಾಪಟ್ಟೆ ಗುಂಡಿ ಬಿದ್ದು ವೆಹಿಕಲ್ಲು ಸಣ್ಣ ವೆಹಿಕಲ್ಲು ಕೂಡ ಮೂವ್ ಮಾಡೋಕ್ಕೆ ಟೂ ವೀಲರ್ಗೂ ಆಗಬಾರ್ದೇ ಇದ್ದಷ್ಟು ಹದಗೆಟ್ಟೋಗಿತ್ತು. ಆ ರೋಡ್ನ ನೋಡಿ ನಾನು ಎಲ್ಲ ಪಿ ಡಬ್ಲ್ಯೂ ಡಿ ಆಫೀಸ್ಗೆ ಮತ್ತು ನಮ್ಮ ಎಲ್ಲ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆಲ್ಲ ಹೇಳಿದೆ, ಇಂಜಿನಿಯರ್ಗೂ ಫೋನ್ ಮಾಡಿದೆ, ಅದೇನು ಪ್ರಯೋಜನ ಆಗಲಿಲ್ಲ. ಅದಾದಮೇಲೆ ನಾನು ಅದರದ ಫೋಟೋಗ್ರಾಫ್ ಮಾಡಿ ಸಿ ಎಮ್ ಆಫೀಸ್ಗೆ ಒಂದು ಮೇಲ್ ಕಳಿಸ್ದೆ. ನನಗೆ ರಿಪ್ಲೈ ಬಂತು ಸಿ ಎಮ್ ಆಫೀಸಿಂದ. ಅದು ತುಂಬ ಬೇಗ ತಕ್ಷಣದಲ್ಲಿ ಬಂತು ರಿಪ್ಲೈ. ತಕ್ಷಣದಲ್ಲಿ ರಿಪ್ಲೈ ಬಂದು ಅದನ್ನು ಎ ಆರ್ ರವಿ ಅಂತ ಡೆಪ್ಟಿ ಸೆಕ್ರೆಟರಿ ಅವರಿಗೆ ಸಿ ಎಮ್ ಆಫೀಸ್ನವರು ಅದನ್ನು ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಅವರು ಪತ್ರ ವ್ಯವಹಾರ ಮಾಡಿ ಪಿ ಡಬ್ಲ್ಯೂ ಡಿ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಈಗ ಇಮಿಡಿಯೇಟಾಗಿ ಕೆಲಸ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ, ತ್ವರಿತಗತಿಯಲ್ಲಿ ಕೆಲಸ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಗೊತ್ತಾಗಿದೆ.
ಕಳೆದ ಹದಿನೈದು ವರ್ಷಗಳಿಂದ ಹದಗೆಟ್ಟು ಹೋಗಿರುವ ಈ ರಸ್ತೆಯ ದುರಸ್ತಿ ಕಾಮಗಾರಿ ಶೀಘ್ರದಲ್ಲೇ ಆರಂಭವಾಗುವ ನಿರೀಕ್ಷೆ ಇದೆ. S M Nandish, news eighteen Kannada, Chamarajanagar.